ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನಾನಿವತ್ತು ಪಾಲಕ್ ಸೊಪ್ಪು ಮೆಂತ್ಯ ಸೊಪ್ಪು ಹಾಕಿ ಚಪಾತಿ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ಭಾಳ ಅಂದರೆ ಭಾಳ ಚೆನ್ನಾಗಿರ್ತವೆ. ನೀವೇನು ದಿನಾಲೂ ಮಾಡ್ತೀರಲ್ಲ ಚಪಾತಿ, ಹಂಗೇನೆ ಮಾಡೋದು. ಒಂದು ಎರಡು ಸ್ಟೆಪ್ಗಳು ಹತ್ತಿತ್ತಾಗ್ತವೆ, ಬಿಟ್ಟರೆ ಸೇಮ್ ಅದೇ ಥರನೇ. ತುಂಬ ಚೆನ್ನಾಗಿ ರುಚಿಯಾಗೂ ಇರ್ತವೆ. ಏನು ಬಿಡಪ್ಪ, ಹಸಿ ಸೊಪ್ಪು ಹಾಕಿರ್ತೀವಿ, ಒಬ್ಳಿಕೆ ಆಗುತ್ತೆ, ತಿನ್ನಂಗಾಗಲ್ಲ ಅಂತ ನಿಮ್ಗೆ ಅನ್ನಿಸ್ಬೋದು. ಆದರೆ ಆ ಥರ ಏನಿಲ್ಲ, ನಾನು ನಿಮಗೆ ಮುಂದೆ ತೋರಿಸ್ತೀನಿ. ಆ ಥರ ಎಲ್ಲ ಒಂಥರ ಹಸ್ಕಸ್ಕಾಗಿರೋದು ಆ ಥರದ್ದು ಏನೂ ಆಗೋದಿಲ್ಲ, ಭಾಳ ಚೆನ್ನಾಗಿರುತ್ತೆ. ಹ್ಞೂ ನೀವು ಸೊಪ್ಪಾಕಿ ಮಾಡಿದ್ದೀರ ಅಂತ ಅನ್ಸೋದೇ ಇಲ್ಲ, ಅಂದರೆ ಕಲರ್ ನೋಡಿದ್ರೆ ಗೊತ್ತಾಗುತ್ತೆ. ಆದರೆ ಆ ಥರದ್ದೇನು ಒಂಥರ ಕಹಿ ಇರೋ ಅಂಥದ್ದು ಏನು ಇರೋದಿಲ್ಲ ಅದರೊಳಗಡೆ, ಚೆನ್ನಾಗಿರ್ತವೆ, ಗೊತ್ತಾಯ್ತಾ? ಆಮೇಲೆ ಇದೇ ಮಾಡೋದೇನಂತ ಕಷ್ಟ ಇಲ್ಲ, ನನಗೂ ಗೊತ್ತೈತೆ ನನ್ನ ಕುಟ್ಲವ್ರು ಭಾಳ ಜನ ಇರ್ತಾರೆ ಅಂತೇಳಿ. ನಮ್ಗೆ ಏನಾರ ಒಂದು ಎರಡು ಮೂರು ಸ್ಟೆಪ್ಗಳು ಜಾಸ್ತಿ ಹತ್ಬೇಕು ಅಂತ ಬಂದರೆ ಎಲ್ಲ ಒಗಾಸೆ ಹತ್ತು ಹೋಗಿ ಸುಮ್ಮನೆ ಅತ್ತ ಇನ್ಸ್ಟಾಗ್ರಾಮ್ಗೆ ಫೇಸ್ಬುಕ್ಕಿಗೆ ವಾಕ್ ಹೋಗ್ಬಿಡ್ತೀವಿ ಅಷ್ಟೇ. ಹಂಗಾಗಿ ಭಾಳ ಸುಲಭವಾಗಿರೋ ರೆಸಿಪಿಗಳನ್ನು ನಾನು ನಿಮ್ಗೆ ತೋರಿಸ್ತೀನಿ, ಆಯಿತಾ? ತುಂಬ ಚೆನ್ನಾಗಿತ್ತು. ಶೇಂಗಾ ಶೇಂಗಾ ಬೀಜ ಚಟ್ನಿ ಮಾಡಿದ್ದೆ, ಬೆಳ್ಳುಳ್ಳಿ ಹಾಕ್ದಂಗೆ ಭಾಳ ಅಂದರೆ ಭಾಳ ಚೆನ್ನಾಗಿ ಬಂದಿತ್ತು. ತೀರಾ ಅದ್ರ ರೆಸಿಪಿನ ನಾಳೆ ನಾಡ್ದು ಯಾವಾಗಾರ ಹಾಕ್ತೀನಂತ. ಬರೀ ಇದನ್ನು ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ಹ್ಞೂ ನೋಡಿರಿ, ನಾನಿವಾಗ ಈ ಚಪಾತಿ ಮಾಡೋದಕ್ಕೆ ಒಂದು ಹಿಡಿಯಷ್ಟು ಒಂದು ಹಿಡಿಯಷ್ಟು ಮೆಂತ್ಯ ಸೊಪ್ಪು ತಗೊಂಡಿದ್ದೀನಿ. ತೀರಾ ಕಾಂಡ ಎಲ್ಲ ಬಲ್ತಿತ್ತು ಅಂದ್ರೆ ತಗೊಳಕ್ಕೆ ಹೋಗ್ಬಿಟ್ರೆ ತೀರಾ ನಾರು ನಾರಾಗುತ್ತೆ. ಒಂಚೂರು ಹಿಂಗೆ ಎಳೆದಿತ್ತು ಅಂತಂದರೆ ಅದನ್ನು ಸೇರಿಸಿ ತಗೊಳ್ರಿ, ಇಲ್ಲ ಬಲ್ತೈತಪ್ಪ ಅಂದರೆ ಎಲೆ ಎಲೆ ಅಂತ ತಗೊಳ್ರಿ. ಹಂಗೆ ಒಂದು ಹಿಡಿಯಷ್ಟು ಪಾಲಕ್ ಸೊಪ್ಪು ತಗೊಂಡಿದ್ದೀನಿ. ಇದು ಅಷ್ಟೇ, ಅದ್ರ ದಂಟೆ ಏನಾದ್ರು ಬಲ್ತಿತ್ತು ಅಂದರೆ ಬೇಡ, ಇಲ್ಲ ಒಂಚೂರು ಎಳೆದಿದೆ ಏನಾದಾದರೆ ಅದನ್ನು ಸೇರಿಸಿ ತಗೊಳ್ರಿ. ಇಲ್ಲೇನು ಮಾಡ್ಬೇಕಪ್ಪ ಅಂತಂದರೆ ಒಂದು ಬಾಣಲಿ ಇಟ್ರಿ. ಬಾಣಲಿ ಇಟ್ಟಾದಮೇಲೆ ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣಕ್ಕೆ ಹೆಚ್ಚಿ ಅದೇ ಬಾಣಲಿಗೆ ಹಾಕ್ರಿ. ಹಿಂದೆ ಗುಟ್ಟಲೇ ಪಾಲಕ್ ಸೊಪ್ಪನ್ನು ಅಷ್ಟೇ, ಆಯಿತಾ? ಹಿಂದೆ ಗುಟ್ಟಲೆ ಪಾಲಕ್ ಸೊಪ್ಪನ್ನು ಕೂಡ ಚೆನ್ನಾಗಿ ತೊಳೆದ್ಬಿಟ್ಟು ಅದ್ರ ಜೊತೆಗೆ ಹಾಕ್ರಿ. ಹ್ಞೂ ಆಮೇಲಿಂದ ಚಪಾತಿ ಕ ಚಪಾತಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಜಾಸ್ತಿ ಉಪ್ಪು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಒಂಚೂರು ಉಪ್ಪು ಹಾಕ್ಯಳ್ರಿ. ಹಾಕ್ಬಿಟ್ಟು ನೀರು ಪಾರು ಏನು ಹಾಕೋಕೆ ಹೋಗ್ಬೇಡ್ರಿ. ಒಂದು ಸತಿ ಹಿಂಗೆ ಗೂರಾಡಿ ಒಂದು ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಬೇಯಿಸಿರಿ. ಯಾಕಂದರೆ ಸೊಪ್ಪನಾಗೂ ನೀರಿನಂಶ ಇರುತ್ತೆ, ಹೆಂಗೂ ತೊಳೆದಿರ್ತೀವಲ್ಲ ಅದರಲ್ಲೂ ನೀರಿನಂಶ ಸೇರ್ಕೊಂಡಿರುತ್ತೆ. ಉರಿನ ಸಣ್ಣ ಉರಿಗೆ ಒಂಚೂರು ಜಾಸ್ತಿ ಉರಿ ಇಟ್ಬಿಟ್ಟು ಒಂದು ಮೂರು ನಿಮಿಷ ಚೆನ್ನಾಗಿ ಕುದಿಸ್ರಿ. ಆಮೇಲೆ ಅದೆಲ್ಲ ನೀರು ಬಿಟ್ಕೊಂಡು ಹಿಂಗೆ ಮೆತ್ತಗಾಗುತ್ತೆ. ಮೆತ್ತಗಾದ್ಮೇಲೆ ನಿಮಗೆ ಚಪಾತಿ ಎಷ್ಟು ಬೇಕು ಅದ್ರ ಮೇಲೆ ನೀವು ನೀರನ್ನು ಹಾಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ಇದು ನೋಡಿರಿ, ಒಂದು ಅರ್ಧ ಕಪ್ಪಷ್ಟು ನೀರು ತಗೊಂಡಿದ್ದೀನಿ. ಯಾಕಂದರೆ ನಿಮಗೆ ಚಪಾತಿ ಕಲ್ಸೋಕ್ಕೆ ಭಾಳ ನೀರು ಹಿಡ್ಸುತ್ತೆ ಅಂತ ಅನಿಸುತ್ತೆ. ಆ ಚಪಾತಿ ಕಲ್ಸೋಕ್ಕೆ ಭಾಳ ನೀರು ಹಿಡ್ಸೋದಿಲ್ಲ. ಈ ನೋಡಿ, ನಾನೀಗ ತೋರಿಸಿರೋದ್ರಲ್ಲಿ ಹೆಚ್ಚು ಕಡಿಮೆ ಒಂದು ಅರ್ಧ ಕೆ ಜಿ ಗೋಧಿ ಹಿಟ್ಟನ್ನು ಕೂಡ ಕಲಿಸ್ಬೋದು, ಸರಿಯಾಗುತ್ತೆ. ಗೊತ್ತಾಯ್ತಾ? ನೋಡೋಕ್ಕೆ ನೀರಿಲ್ಲ ಅಂತ ಅನಿಸುತ್ತೆ, ಸೊಪ್ಪಿನ ಒಳಗೂ ಕೂಡ ನೀರಿನಂಶ ಇರೋದ್ರಿಂದ ಜಾಸ್ತಿ ನೀರು ಹಾಕೊಂಡ್ರೆ ಒಂಥರ ತೆಳ್ಳಗಾಗ್ಬಿಡುತ್ತೆ. ಇದು ಈ ಚಪಾತಿ ಹಿಟ್ಟನ್ನ ಒಂಚೂರು ಗಟ್ಟಿಗೆ ಕಲಿಸ್ಕೋಬೇಕು. ಹಾಗಾಗಿ ನೀರು ಹಾಕಿದ ಮೇಲೆ ಒಂದು ಮೂರು ನಿಮಿಷ ಕುದಿಸಿದ್ದೀನಿ. ಆಮೇಲೆ ಅದನ್ನ ಪೂರ್ತಿ ತಣ್ಣಗಾಗಿಬಿಟ್ಟಿದ್ದೀನಿ. ನೋಡಿರಿ, ನೀವು ಇಲ್ಲಿ ಬೇಕಾದ್ರೆ ಒಂದು ತೊಟ್ಟು ನೀರನ್ನ ಒಂದು ಕಪ್ಪಿಗೆ ಹಾಕಿ ಹಂಗೆ ಒತ್ತಟ್ಟಿಗಿಡ್ರಿ. ಚಪಾತಿ ಹಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಲಿಸ್ಕೊಳ್ರಿ. ಆಮೇಲೆ ಯಾರು ಗಟ್ಟಿಗೆ ಆತಂದರೆ ಬೇಕಾದ್ರೆ ನೀರನ್ನ ಮತ್ತೆ ಹಾಕೊಂಡು ಕಲಿಸ್ಕೊವಂತ್ರಿ. ಇಲ್ಲ ಅಂತಂದರೆ ಹಂಗೆ ಅದನ್ನು ಕುಡಿದ್ರೂ ಏನು ತೊಂದರೆ ಇಲ್ಲ, ಒಳ್ಳೆಯದೇ ಅದು ಆರೋಗ್ಯಕ್ಕೆ. ನಾನಿಲ್ಲಿ ಗೋಧಿ ಹಿಟ್ಟನ್ನ ಅದೆಷ್ಟು ಹಿಡ್ಸುತ್ತೋ ಅಷ್ಟು ಹಾಕೋತಾ ಇದ್ದೀನಿ. ಸಾರು ನಡ್ಕೋಬೇಕು, ಯಾವುದೇ ರೊಟ್ಟಿ ಚಪಾತಿ ಏನೇ ಮಾಡ್ಕೋಬೇಕು ಮುಂಚೆನೇ ಹಿಟ್ಟನ್ನ ಒಂದು ಸತಿ ಸಾರು ನಡ್ಕೊಂಡ್ರೆ ಚೆನ್ನಾಗಿ ಬರ್ತವೆ ಅಂತೇಳಿ.
ಆಯಿತಾ? ನೋಡಿ, ಅದು ಲವಂಗವು ನೋಡಿರಿ ಎಷ್ಟೊಂದು ನುಚ್ಚಿತ್ತು ಅದರೊಳಗಡೆ. ಆಮೇಲೆ ಅದೆಷ್ಟು ಗೋಧಿ ಹಿಟ್ಟು ಹಿಡ್ಸುತ್ತೋ ಅಷ್ಟನ್ನು ಕಲಿಸ್ಕೊಳ್ರಿ, ಗೊತ್ತಾಯ್ತಾ? ಅದೇ ನಿಮ್ಗೆ ಹೇಳಿದ್ನಲ್ಲ, ಏನಾದರೂ ಸ್ವಲ್ಪ ಇದಾಗುತ್ತೆ ನಿಮ್ಗೆ ಗೊತ್ತಾಗಲ್ಲ ಅನ್ನೋದಾದರೆ ಆ ಸೊಪ್ಪಿನ ಜೊತೆ ನೀರಿರುತ್ತಲ್ಲ, ಅದನ್ನೊಂದು ಕಪ್ಪಿಗೆ ಹಾಕಿ ಆ ಕಡೆಗೆ ಇಡ್ರಿ. ಆಮೇಲೆ ಹಿಟ್ಟು ಹಾಕ್ಕೊಳ್ರಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಕಲಿಸ್ಕೊಳ್ರಿ. ಒಟ್ಟಲ್ಲಿ ಇದೇನಪ್ಪ ಅಂತಂದರೆ ಭಾಳ ಮೆತ್ತಗೆ ಕಲಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಇದೊಂಚೂರು ಗಟ್ಟಿಗೆ ಇರಬೇಕು, ಆಯಿತಾ? ಇದನ್ನು ಏನು ಭಾಳ ಹೊತ್ತು ನೆನೆಸಿಡಬೇಕು ಅಂತೇನಿಲ್ಲ, ಒಂದು ಐದು ನಿಮಿಷ ಬಿಟ್ರೂ ಸಾಕಾಗುತ್ತೆ. ಅರ್ಧ ಗಂಟೆ ಒಂದು ಗಂಟೆ ನೆನಿಬೇಕು ಅಂತ ಏನಿಲ್ಲ. ಹ್ಞೂ ಹಿಂಗೆ ಚೆನ್ನಾಗಿ ಕಲಿಸ್ಕೊಳ್ರಿ ಎಲ್ಲ. ಆಮೇಲಿಂದ ಕೊನೆಗೆ ಒಂದೇ ಒಂದು ಚಮಚ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿರಿ, ನಾನು ಗೋಧಿ ಹಿಟ್ಟನ್ನ ಕಲಿಸ್ಬೇಕಾದ್ರೆ ಎಣ್ಣೆ ಹಾಕಿಲ್ಲ, ಕೊನೆಗೆ ಒಂದು ಚಮಚ ಎಣ್ಣೆ ಹಾಕಿಬಿಟ್ಟು ಹಿಂಗೆ ಚೆನ್ನಾಗಿ ನಾದ್ತಾ ಇದ್ದೀನಿ ಹಿಂಗೆ. ನೀವು ಅಷ್ಟೇ ಒಂದು ಚಮಚ ಕೊನೆಗೆ ಎಣ್ಣೆ ಹಾಕಿ ಚೆನ್ನಾಗಿ ನಾದ್ರಿ. ಚೆನ್ನಾಗಿ ನಾದ್ಬಿಟ್ಟು ಒಂದು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬಿಡಿರಿ. ಈ ಒಂದು ಹದಕ್ಕೆ ಕಲಸಿರಬೇಕು ಗೋಧಿ ಹಿಟ್ಟನ್ನ. ಗಟ್ಟಿ ಗಟ್ಟಿ ಇರಬೇಕು ಒಂಚೂರು, ತೀರಾ ತೆಳ್ಳು ಮಾಡ್ಕೆ ಪಿಸಿ ಪಿಸಿ ಅನ್ನಂಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಅಷ್ಟೇ. ಹ್ಞೂ ಒಂದು ಮುಚ್ಚಳ ಮುಚ್ಚಿ ಆ ಕಡೆ ಕೀಳ್ರಿ ಒಂದು ಐದು ನಿಮಿಷ. ಆಮೇಲಿಂದ ಅಷ್ಟೊತ್ತಿಗೆ ಹಂಚು ಪಂಚು ಎಲ್ಲ ತೊಡಿ ಮಣೆ ಎಲ್ಲ ಜೋಡಿಸಿಟ್ಕೊಳ್ರಿ ಚಪಾತಿ ಉಜ್ಜೋಕ್ಕೆ, ಅಷ್ಟೊತ್ತಿಗೆ ಆಗುತ್ತೆ, ಗೊತ್ತಾಯ್ತಾ? ಇಲ್ಲ ಏನು ಏನು ಮಾಡಿದ್ದೀನಪ್ಪ ಅಂದರೆ ಈಗ ನಾನು ನಿಮಗೆ ತೋರಿಸೋದು ಪದ್ರ ಪದ್ರ ಚಪಾತಿ, ಈ ಪರೋಟ ಏನೋ ಅಂತಿರಲ್ಲ ಆ ಥರ ಮಾಡೋದು ಹೆಂಗೆ ಅಂತೇಳಿ ತೋರಿಸ್ತೀನಿ. ಆ ಥರನೂ ಮಾಡ್ಕೋಬೋದು ನೀವು. ಇದಕ್ಕೇನಪ್ಪ ಅಂದರೆ ಒಂಚೂರು ಎಣ್ಣೆ ಜಾಸ್ತಿ ಹಿಡಿಯುತ್ತೆ, ತಿನ್ನೋಕೆ ರುಚಿಯಾಗಿರ್ತವೆ, ಆಯಿತಾ? ನೀವೇನಾದರೂ ನಾನ್ ವೆಜ್ ತಿನ್ನೋರಾದರೆ ನಾನ್ ವೆಜ್ ಮಾಡಿಕೊಂಡ್ರೆ ಅದಕ್ಕೆ ಇವು ಭಾಳ ಚೆನ್ನಾಗಿರ್ತವೆ. ಈ ಥರ ಪದ್ರ ಪದ್ರ ಮಾಡ್ಕೊಳೋ ಚಪಾತಿ ಚೆನ್ನಾಗಿರ್ತವೆ, ಅದಕ್ಕೆ ಮಾಡ್ಕೋಬೋದು. ಇಲ್ಲ ಅಂತಂದರೆ ಈ ಪಾಲಕ್ ಪನ್ನೀರು ಅವು ಇವು ಮಶ್ರೂಮ್ ಗ್ರೇವಿ ಎಲ್ಲ ಮಾಡ್ಕೊತೀರಲ್ಲ, ಅವಕ್ಕೂ ಕೂಡ ಹೇಳಿ ಮಾಡಿಸ್ದಂಗೆ ಇರ್ತವೆ ಇವು ಚಪಾತಿಗಳು. ಒಂದಿಷ್ಟಾಗಲೇ ಒಸಿರಿ, ಆಯಿತಾ? ಒಂದಿಷ್ಟಾಗಲೇ ಒಸಿದಾದಮೇಲೆ ಒಂಚೂರು ಹಿಂಗೆ ಮಡಚಿ ಎಣ್ಣೆ ಹಚ್ಚಿ ಒಂಚೂರು ಹಿಟ್ಟು ಉದುರಿಸಿ ಅವನ್ನ ಮಡಿಕೆ ಮಾಡ್ಕೊಂಡು ಉಜ್ಜಿದ್ರಿ ಅಂತಂದರೆ ಪದ್ರ ಪದ್ರ ಚಪಾತಿ ರೆಡಿ ಆದವು ಅಂತಲೇ ಅರ್ಥ. ಆಮೇಲಿಂದ ಏನಪ್ಪ ಅಂತಂದರೆ ನಿಮ್ಗೆ ಅನ್ನಿಸ್ಬೋದು, ಸೊಪ್ಪನ್ನು ಹಸಿದೆ ಹಾಕ್ಕೋಬೋದಲ್ವ, ಈ ಥರ ಯಾಕೆ ಬೇಯಿಸ್ಬೇಕು ಅಂತೇಳಿ ಅಂತ ಅನ್ನಿಸ್ಬೋದು. ಹಸಿದು ಬರೀ ಮೆಂತ್ಯ ಸೊಪ್ಪು ಹಾಕೊಂಡು ಮಾಡ್ತಿದ್ದೀರ ಅಂತಂದರೆ ಹಸಿ ಸೊಪ್ಪನ್ನೇ ಹಾಕ್ಕೊಂಡು ಮಾಡ್ಬೋದು. ಜೊತೆಗೆ ಪಾಲಕ್ಕು ಹಾಕೋತೀವಲ್ಲ, ಅದೊಂದು ಏನಾಗುತ್ತಪ್ಪ ಅಂತಂದರೆ ಸಂಪೂರ್ಣವಾಗಿ ಬೇಯೋದಿಲ್ಲ ಹಂಚಿನ ಮೇಲೆ, ಒಂಥರ ಅವು ಚಪಾತಿ ಜಗಿಬೇಕಾದ್ರೆ ಒಂಥರ ವಿಷ್ಕರ್ದಂಗೆ ಆಗ್ತವೆ, ಅಂದರೆ ಕಹಿ ಕಹಿ ಅಂತ ಅನಿಸುತ್ತೆ. ಹಾಗಾಗಿ ಈ ಥರ ಸೊಪ್ಪನ್ನು ಬೇಯಿಸಿ ಮಾಡೋದ್ರಿಂದ ಚಪಾತಿಗೆ ಒಂದು ಚೆನ್ನಾಗೂ ಬರ್ತವೆ, ಆಮೇಲೆ ತಿನ್ನೋಕ್ಕೂ ಒಂಥರ ಏನು ಆ ಥರ ಏನೋ ಒಂಥರ ಇದು ಅನ್ಸೋದಿಲ್ಲ, ಮಖ ತೀಡೋದು ಆ ಥರದ್ದು ಏನೂ ಅನ್ಸಲ್ಲ, ಚೆನ್ನಾಗಿರ್ತವೆ ಅಂತೇಳಿ ಹಿಂಗೆ ಮಾಡ್ಕೋಬೇಕು. ಹ್ಞೂ ನೋಡಿರಿ, ಈ ಥರ ಹಿಂಗೆ ಒತ್ತಬೇಕು ಹಿಂಗೆ ಪದ್ರ ಪದ್ರ ಚಪಾತಿ ನಾನು ತೋರಿಸಿದ್ನಲ್ವ, ಹ್ಞೂ ಈ ಥರ ಒತ್ಕೊಂಡೆ ಉಜ್ಜಿದ್ರೆ ಚೆನ್ನಾಗಿರ್ತವೆ. ಇಲ್ಲ ಅಂತಂದರೆ ಉಜ್ಜಿದ ಮೇಲೆ ಒಂಥರ ಒಂದು ಇಳೆಬೆಳೆ ಆಗ್ತವೆ, ಒಂಥರ ಮ್ಯಾಲೊಂದು ಪದ್ರ ಕೆಳಗೊಂದು ಪದ್ರ ಅನ್ನಂಗೆ ಆಗಿರ್ತವೆ. ಹಂಗಾಗಿ ನೋಡಿರಿ, ಇವು ಪದ್ರ ಪದ್ರ ಚಪಾತಿ ಭಾಳ ತೆಳ್ಳಗಿರಬಾರ್ದು, ತೆಳ್ಳಗಿದ್ರೆ ಚೆನ್ನಾಗಿ ಉಬ್ಬಲ್ಲ. ಹಂಗಾಗಿ ಒಂಚೂರು ದಪ್ಪ ದಪ್ಪ ಇರಬೇಕು, ತೀರಾ ದಪ್ಪ ಅಲ್ಲ, ಒಂಚೂರು ದಪ್ಪ, ಆಯ್ತಾ? ಇವೇನು ದುಂಡಿಗೆ ಬರೋದಿಲ್ಲ, ದುಂಡಿಗೂ ಬರೆಸ್ಬೋದು. ಆದರೆ ಏನಪ್ಪ ಅಂದರೆ ಅವು ನಿಮ್ಗೆ ಒಂಚೂರು ತ್ರಾಸಾಗುತ್ತೆ ಅಂತೇಳಿ ಅದನ್ನೇನು ತೋರಿಸಿಲ್ಲ. ಮಾಮೂಲಿ ನಿಮ್ಗೆ ಹೆಂಗೆ ಬರುತ್ತೋ ಹಂಗೇನೆ ಒಸಿರಿ ಈ ಥರ.
ಆಯಿತಾ? ಆಮೇಲೆ ಏನು ಹೇಳ್ತಿದ್ದು ನಾನು, ಅದೇ ಆ ಥರ ಏನು ಇದು ಅನಿಸೋದಿಲ್ಲ. ಹಂಗಾಗಿ ಈ ಥರ ಒಂಚೂರು ಬೇಯಿಸಿ ಮಾಡ್ಬೇಕು ನೀವು ಒಂದು. ಅದು ಚೆನ್ನಾಗಿ ಸೊಪ್ಪು ನೀರಿನ ಜೊತೆಗೆ ಮೆತ್ತಗೆ ಹಂಗೆ ಬೆಂದ ಮೇಲೆ ಚೆನ್ನಾಗಿರುತ್ತೆ. ಆಮೇಲೆ ನೀವು ಹಾಕ್ಕೊಂಡು ಚೆನ್ನಾಗಿ ನಾ ನಾದಿದ್ರಿ ಅಂತಂದರೆ ನೋಡಿರಿ ಎಷ್ಟು ಹಸ್ರು ಕಲರ್ ಹಂಗೆ ಹಚ್ಚಿಗಿದೆ ಹಂಗೆ ಚಪಾತಿ ಅಂತ ನೋಡ್ತಿದ್ರೆ ಎಂಥ ಚೆನ್ನಾಗಿ ಅಂತ ಅನಿಸುತ್ತೆ. ಒಂದು ನೋಡಿ ನೋಡ್ತಾನೆ ಇರ್ಬೇಕಂತ ಅನ್ಸುತ್ತಲ್ಲ. ನನಗೆ ಹಂಗೆ ಅನಿಸ್ತೈತೆ, ನಿಮಗೆ ಹೆಂಗೆ ಗೊತ್ತಿಲ್ಲ. ಯಾಕಂದರೆ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಥರ ಇರುತ್ತಲ್ವ, ಹಾಗಾಗಿ ನೋಡಿರಿ ಒಂದಿಷ್ಟು ದಪ್ಪ ಇದ್ದರೆ ಅದೇ ಮಸ್ತಾಗುತ್ತೆ, ಸಾಕು ಈ ಥರ. ಇದಕ್ಕೆ ಇವಾಗ ಹಂಚು ಮಾತ್ರ ಚೆನ್ನಾಗಿ ಕಾದಿರಬೇಕಪ್ಪ. ಹಂಚು ಕಾದಿಲ್ಲ ಅಂತಂದರೆ ಚಪಾತಿ ಚೆನ್ನಾಗಿ ಬರಲ್ಲ. ಚೆನ್ನಾಗಿ ಹಂಚು ಕಾಸಿ ದೊಡ್ಡೂರಿ ಇಡಬೇಕು, ಆಯಿತಾ? ಇಟ್ಬಿಟ್ಟು ಹಾಕಿದ ತಕ್ಷಣ ಎಣ್ಣೆ ಹಾಕಬಾರ್ದು. ಒಂದು ಐದು ಸೆಕೆಂಡ್ ಆದಮೇಲೆ ಮತ್ತೆ ಹಿಂಗೆ ಉಲ್ಟಾ ತಿರುವು ಹಾಕ್ಬೇಕು, ಆಯಿತಾ? ನೋಡಿರಿ, ನಾನು ನಿಮಗೆ ಹೇಳಿದ್ದೀನಿ ಚಪಾತಿ ಹೆಂಗೆ ಮಾಡಬೇಕು, ಮೆತ್ತಗೆ ಹೆಂಗೆ ಇದು ಮಾಡಬೇಕು ಅಂತೇಳಿ. ಆ ವಿಡಿಯೋ ಲಿಂಕು ಹಾಕಿರ್ತೀನಂತೆ, ಅದರಲ್ಲಿ ನೋಡ್ಕೊಂಡು ಬೇಕಾದ್ರೆ ನೀವು ಇದನ್ನು ಮಾಡ್ಬೋದು. ಇನ್ನೂ ಜಾಸ್ತಿ ಟಿಪ್ಸ್ ಬೇಕಂತಂದರೆ ನೋಡಿರಿ, ಈ ಥರ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿದ ಮೇಲೆ ಉಬ್ಬುತ್ತಲ್ವ, ಉಬ್ಬಿದ ಮೇಲೆ ಅದು ನನಗೆ ಉಬ್ಬಕ್ಕೆ ಬಿಡಬಾರ್ದು. ಉಬ್ತಿರುತ್ತಲ್ಲ ಒಂಚೂರು ಹಿಂಗೆ ಒತ್ತಬೇಕು. ಅವಾಗೇನಾಗುತ್ತೆ, ಸುತ್ತ ಅರ್ಗುಗಳಲ್ಲಿ ಅರ್ಗು ಕೂಡ ಚೆನ್ನಾಗಿ ಉಬ್ಬುತ್ತೆ. ಅದೇ ನಾವು ಮೂಗಿಡ್ದು ಬಾಯಿ ಬಿಡಿಸೋದು ಅಂತಾರಲ್ಲ ಹಂಗೆ ಉಬ್ಬು ಬೇಕಾದ್ರೆ ಒಂಚೂರು ಅದ್ರ ಮೇಲೆ ನಿಧಾನಕ್ಕೆ ಹಿಂಗೆ ಒತ್ತಿದ್ರೆ ಆ ಗಾಳಿ ಈ ಕಡೆಗೂ ಕೂಡ ಬಂದು ಎಲ್ಲ ಕಡೆಯೂ ಚೆನ್ನಾಗಿ ಒಂದೇ ಥರ ಉಬ್ಬುತ್ತವೆ. ಹ್ಞೂ ಆಮೇಲೆ ಎಲ್ಲ ಕಡೆಯೂ ಅಷ್ಟೇ ಹಂಚು ನಡುತ್ತಾಗಷ್ಟೇ ಉರಿ ಬೀಳ್ತಿರುತ್ತೆ, ಸೈಡ್ನ ಚೆನ್ನಾಗಿ ಬೆಂದಿರಲ್ಲ. ಹಂಗಾಗಿ ಸೈಡ್ಗಳೆಲ್ಲ ನಡುತ್ತಾಗ ತಗೊಬಂದು ಚೆನ್ನಾಗಿ ಬೇಯಿಸ್ಬೇಕು ಚಪಾತಿನ, ಆಯಿತಾ? ಹಂಗೆ ಚೆನ್ನಾಗಿ ಬೇಯಿಸಿದರೆ ಚಪಾತಿ ತಿಂದರೆ ಏನೂ ಆಗೋದಿಲ್ಲ. ಇಲ್ಲಾಂದರೆ ಅದನ್ನ ಹೇಳಿದ್ನಲ್ಲ, ಎದೆಗೆ ಒಂಥರ ಉರಿಯೋದು, ಅಜೀರ್ಣ ಆಗೋದು ಆಗ್ತವೆ. ನೋಡಿರಿ ಎಂತ ಚೆನ್ನಾಗಿ ಬಂತು ಅಂತ. ಇವಾಗ ನಾನು ಮಾಮೂಲಿ ಚಪಾತಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಪದ್ರ ಪದ್ರ ಬರೋದಂತ ತೋರಿಸಿದ್ನ, ಈಗ ಮಾಮೂಲಿ ನಿಮಗೆ ಪದ್ರ ಪದ್ರ ಇಲ್ಲ ನಾವು ಎಣ್ಣೆ ಜಾಸ್ತಿ ಹಿಡಿಯುತ್ತೆ ಬೇಡ ಅನ್ನೋರು ಈ ಥರ ಉಜ್ಜಿಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಕೂಡ ಬೇಯಿಸ್ಬೋದು ಚಪಾತಿನ, ಏನೂ ತೊಂದರೆ ಇಲ್ಲ, ಗೊತ್ತಾಯ್ತಾ? ನೋಡಿರಿ, ಚಪಾತಿ ಮೆತ್ತಗೆ ಮಾಡಬೇಕು ಅಂದರೆ ಏನು ಮಾಡಬೇಕು ಅದೆಲ್ಲ ಟಿಪ್ಸ್ಗಳನ್ನು ಹೇಳಿರೋ ವಿಡಿಯೋ ಲಿಂಕನ್ನು ಇದ್ರ ಕೆಳಗಡೆ ಹಾಕಿರ್ತೀನಿ, ಅದನ್ನು ನೀವು ಫಾಲೋ ಮಾಡಿರಿ, ಗೊತ್ತಾಯ್ತಾ? ಯಾಕಂದರೆ ಎಲ್ಲನೂ ಇದರಲ್ಲಿ ಹೇಳೋದಿಲ್ಲ ನಾನು, ಮತ್ತು ಇನ್ನೂ ದೊಡ್ಡದಾಗ್ಬಿಡುತ್ತೆ ವಿಡಿಯೋ. ಈಗಲೇ ಭಾಳ ದೊಡ್ಡ ದೊಡ್ಡ ವಿಡಿಯೋ ಮಾಡ್ತೀಯ ಅಂತಂತಾರೆ. ನನ್ನ ಉದ್ದೇಶ ಏನಪ್ಪ ಅಂತಂದರೆ ನೂರು ಜನ ನೋಡೋ ಹತ್ರ ಇಬ್ಬರೇ ನೋಡಲಿ, ಅವ್ರಿಗೊಂದು ಅನುಕೂಲ ಆಗಲಿ ಅಂತೇಳಿ. ಯಾವಾಗನ ತೀರ ಈಗ ಬಂದ ತಕ್ಷಣ ನೋಡಬೇಕು ಅಂತಿಲ್ಲ, ಅವ್ರಿಗೆ ಯಾವಾಗ ಪುರ್ಸೊತ್ತಾಗುತ್ತೆ ಆ ಟೈಮ್ನಾಗೆ ಹೋಗಿ ನೋಡಿ ಬೇಕಾದ್ರೆ ಕಲಿತು ಮಾಡಬಹುದು, ಆ ವಿಶ್ವಾಸ ಇದ್ದರೆ ಮಾತ್ರ. ಒಂದಂತ ಹೇಳ್ತೀನಿ, ನನಗೆ ನನ್ನ ಅಡುಗೆ ಬಗ್ಗೆ ಯಾವತ್ತೂ ಗರ್ವ ಆಗಲಿ ಅಹಂಕಾರ ಆಗಲಿ ಇಲ್ಲ. ಯಾಕಂತಂದರೆ ಒಬ್ರಿಗಿನೊಬ್ರು ಚೆನ್ನಾಗಿ ಮಾಡ್ತಾರೆ, ಮರಕ್ಕಿಂತ ಮರ ದೊಡ್ಡದು, ಆಯಿತಾ? ಆದರೆ ನನಗೆ ಗೊತ್ತಿರೋದನ್ನು ಈಗ ತಾನೇ ಅಡುಗೆ ಕಲಿಯೋರಿಗೆ ನನಗೆ ಗೊತ್ತಿ ಏನೇನು ಗೊತ್ತಿದೆ ಅದನ್ನು ಹೇಳ್ಕೊಡ್ಬೇಕು ಅಂತೇಳಿ ವೀಡಿಯೋಗಳನ್ನು ದೊಡ್ಡದು ಮಾಡ್ತೀನಿ ಅಷ್ಟೇ. ಯಾಕಂದರೆ ಎಲ್ಲ ಥರದ್ದು ಕಮೆಂಟ್ಸ್ಗಳು ಬರುತ್ತೆ, ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕ್ತೀರಾ, ನನಗಂತೂ ಭಾಳ ಖುಷಿಯಾಗುತ್ತೆ, ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಎಲ್ಲ ದೇವ್ರ ದಯೆ. ನಾನು ತುಂಬ ಖುಷಿ ಪಡ್ತೀನಿ. ನಿಮ್ಮೆಲ್ಲರಿಗೂ ಕೂಡ ದೇವರು ಆಯುಷ್ಯ, ಆರೋಗ್ಯ, ಸುಖ, ಸಂಪತ್ತು, ಶಾಂತಿ ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಬೇಡ್ಕೋತೀನಿ. ಹ್ಞೂ ಖುಷಿಯಾಗುತ್ತೆ, ಒಳ್ಳೊಳ್ಳೆ ಕಮೆಂಟ್ಸ್ ಬರುತ್ತೆ. ಅಲ್ಲೊಂದು ಅಲ್ಲೊಂದು ನಕಾರಾತ್ಮಕವಾಗಿ ಕೂಡ ಬರುತ್ತೆ, ಅದ್ರ ಬಗ್ಗೆ ಅಂತೆಲ್ಲ ಕೆಡ್ಸ್ಕೊಳ್ಳೋಕೆ ಹೋಗಲ್ಲ, ಹೇಳಿದ್ದೊಟ್ಟು, ಆಯಿತಾ? ನೋಡಿರಿ, ಆಮೇಲಿಂದ ಒಂಚೂರು ಹಿಟ್ಟಿಂಗೆ ಕೊಡೋಬೇಕು, ಕೆಳಗಡೆ ಹಾಕಿ ಉಜ್ಜಿರ್ತೀವಲ್ಲ ಹಿಟ್ಟು ಕೊಡೋಬೇಕು.
ಇಲ್ಲ ಅಂತಂದರೆ ಹಂಚಿನ ಮೇಲೆ ಹಾಕಿದ ಮೇಲೆ ಬೇಕಾದ್ರೆ ಒಂದು ಹಿಂಗೊಂದು ಕಾಟನ್ ಬಟ್ಟೆ ತಗೊಂಡು ಹಿಂಗೆ ಅಂದ್ರಿ ಅಂತಂದರೆ ಮೇಲೆ ಹಿಟ್ಟು ಕಡೆಗೆ ಬರ್ತವೆ. ಯಾಕಂದರೆ ಅದು ಹಿಟ್ಟನ್ನು ಹಿಂಗೆ ಒರೆಸಿಲ್ಲ ಅಂತಂದರೆ ಕೆಳಗಡೆ ಕುಂತು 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 ಒಳ್ಳೆ ಬೂದೆಗೆ ಬಿದ್ದು ಎದ್ದು ಒದ್ದಾಡ್ಕೊಂಬಂದಿರ್ತಾವಲ್ಲ ಚಪಾತಿ, ಹಂಗಾಗ್ಬಿಡ್ತಾವೆ ಕರ್ಕರ್ಗೆ. ಅದಕ್ಕೇನು ಮಾಡೋಕಪ್ಪ ಅಂದರೆ ಒಂಚೂರು ಹಿಟ್ಟನ್ನು ಹಿಂಗೆ ಒರೆಸಾಕೋದ್ರಿಂದ ಆ ಥರ ಏನೂ ಇದಾಗೋದಿಲ್ಲ ಅಂತ ಚೆನ್ನಾಗಿರ್ತವೆ. ಚಪಾತಿನೂ ಕರಗಾಗಲ್ಲ, ಒಂಥರ ಮಸಿ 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 ಅಲ್ಲಲ್ಲಿ ಇರುತ್ತಲ್ಲ, ತಿನ್ಬೇಕಾದ್ರೆ ಒಂಥರ ಅಲ್ಲಿ ಸಿಕ್ಕರೆ ಕರಕರ ಅನಿಸ್ಬಿಡುತ್ತೆ. ಹಾಗಾಗಿ ಆ ಥರ ಮಾಡಬೇಕು. ಚಪಾತಿನ ಚೆನ್ನಾಗಿ ಬೇಯಿಸ್ರಿ. ಆಮೇಲೆ ಅಪ್ಪ ಹಿಂಗೆ ಹೊಗೆ ಎಬ್ರಿಸ್ಕೊಂಡು ನಾವೇನಾರು ಸುಟ್ಬಿಟ್ವಿ ಅಂತಂದರೆ ನಮ್ಮ ಮನೆಗಳವ್ರು ಫೈರ್ ಇಂಜಿನ್ ಕರೆಸ್ಬಿಡ್ತಾರೆ, ಇದೇನೋ ಅಡುಗೆ ಮಾಡ್ಕೊಂತ ಬೆಂಕಿ ಇಟ್ಟಿತ್ತಾನೆ ಅಡುಗೆ ಮನೆಗೆ ಅಂತೇಳಿ ಅಂತ ಅಂದ್ಕೋಬೇಕು, ಅಂದ್ಕೊಳ್ಳೋಕೆ ಹೋಗ್ಬೇಡ್ರಿ. ಈ ಥರ ಚ ಜಾಸ್ತಿ ಉರಿ ಇಟ್ಟು ಸುಡ್ಬೇಕಾದ್ರೆ ಹಿಂಗೆ ಹೊಗೆ ಬರುತ್ತೆ, ಎಣ್ಣೆನೂ ಹಾಕಿರ್ತೀವಲ್ಲ. ಕಿಟಕಿ ಕಾದುಗಳು ಆರು ಹೊಡೆದು ಸುಡ್ಬೇಕು ಅಷ್ಟೇ, ಇನ್ನೇನು ಮಾಡೋಕ್ಕಾಗುತ್ತೆ, ಹೊಗೆ ಹೊರಕ್ಕೆ ಹೋಗುತ್ತತ್ತ. ನಮಗೇನು ಚೆನ್ನಾಗಿ ಬೇಯಬೇಕು, ಮೆತ್ತಗಿರ್ಬೇಕು ಅಷ್ಟೇ ಅಲ್ವಾ. ಭಾಳ ಜನ ಅಂತಾರೆ ಆಮೇಲೆ ಈ ಥರ ಏನು ಹಗಲೆಲ್ಲ ಒಂದು ಐವತ್ತು ಸತಿ ತಿರುವಿ ಹಾಕಿದ್ರೆ ಅವು ಒಣಗಿ ಶಟ್ಕನ್ ಮಾಡ್ಕೊ ಹೋಗ್ತವೆ ಅಂತ ಅಂತಾರೆ. ಹಂಗೇನೂ ಆಗೋದಿಲ್ಲ, ಜಾಸ್ತಿ ಉರಿ ಇಟ್ಕೊಂಡು ಬೇಯಿಸ್ಬೇಕಾದ್ರೆ ಆ ಥರ ಏನೂ ಆಗೋದಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ಆ ಥರ ಏನೂ ಆಗಲ್ಲಪ್ಪ. ಹಾಗಾಗಿ ಚೆನ್ನಾಗೇ ಬರ್ತವೆ, ಏನಾಗಲ್ಲ, ಏನು ಹೆದ್ರ್ಕೊಳ್ಳೋಕೆ ಹೋಗ್ಬೇಡ್ರಿ, ಮಾಡಿರಿ ಆರಾಮಾಗಿ, ಚೆನ್ನಾಗಿ ಬರ್ತವೆ. ನೋಡಿರಿ, ಹಂಚಿಗೆ ಹಾಕೋದಕ್ಕೆ ಮುಂಚೆನೇ ಹಿಂಗೆ ಚಪಾತಿ ಮಣೆ ಮೇಲೆ ತಿರುವಿ ಹಾಕಿ ಹಿಂಗೆ ಒಣ ಬಟ್ಟೆ ತಗೊಂಡು ಎಲ್ಲ ಒರೆಸ್ರಿ, ಅದು ಹಿಡ್ದಿರೋ ಹಿಟ್ಟೆಲ್ಲ ಈ ಕಡೆಗೆ ಉದುರುತ್ತೆ. ತೀರ ಆಮೇಲೆ ತಗೊಂಡೋಗಿ ಹಂಚಿನ ಮೇಲೆ ಹಾಕ್ರಿ ಅಷ್ಟೇ. ಹ್ಞೂ ಸರಿ, ನಿಮ್ಗೆ ಇಷ್ಟ ಏನಾದರೂ ಇಷ್ಟ ಆಗಿತ್ತು ಅಂತಂದರೆ ಇದನ್ನು ನೀವು ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ಹೇಳಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.